ರಾಜ್ಯ ಕೋಲಾರ ಜಿಲ್ಲೆಯಲ್ಲಿ ಸಾವಿರಾರು ಕೆರೆಗಳನ್ನ ಅಂದು ನಿರ್ಮಾಣ ಮಾಡಿದ ಫಲ ಇವತ್ತು ನಾವು ಅದನ್ನ ಅದು ಕೃಷಿಗಿರ್ಬೋದು ಅಥವಾ ಕುಡಿಯೋ ನೀರಿಗೆ ಬಳಸುವಂಥದ್ದನ್ನ ಮಾಡ್ತಾ ಇದ್ವಿ. ಇವತ್ತು ತಾಲೂಕು ಆಡಳಿತ, ತಾಲೂಕ್ ಪಂಚಾಯಿತಿ ಮತ್ತು ನಗರಸಭೆಯ ವತಿಯಿಂದ ಭಕ್ತರಳ್ಳಿ ಅರಸಿನ ಕೆರೆಯ ಕೋಡಿ ಹೋದಂತಹ ಸಂದರ್ಭದಲ್ಲಿ ಬಾಗಿನ ಅರ್ಪಿಸ್ತಕ್ಕಂಥ ಈ ಒಂದು ಕಾರ್ಯಕ್ರಮದ ವೇದಿಕೆಯಲ್ಲಿ ನಮ್ಮ ನಗರಸಭೆಯ ಅಧ್ಯಕ್ಷರ ವಿಶ್ವನಾಥ್ ಸ್ವಾಮಿ ಅವರು ಇವತ್ತು ಅನಾರೋಗ್ಯದ ಕಾರಣ ಅವರು ಹೆಚ್ಚು ಓಡಾಡಕ್ಕಾಗದೇ ಇರೋ ಕಾರಣ ಅವರು ಇವತ್ತು ಬಂದಿಲ್ಲ. ಕೈತ್ನಾನ್ ಪಲ್ಲಲ್ಲಿ ಅವರ చేయತ್ತಣ್ಣ. ಈ ಒಂದು ಕೆರೆ ಸುಮಾರು ವರ್ಷಗಳಿಂದ ಇದ್ರ ಬಗ್ಗೆ ನಮ್ಮ ತಂದೆಯವ್ರಿಗೂ ಗಮನ ಇತ್ತು. ಇದು ಒಳ್ಳೆ ಕೆರೆ ಇದೆ. ಇದ್ರ ಜೊತೆಗೆ ವೆಂಕಟೇಶ್ ಸಾಗರ, ಕ್ವಾರಲ್ಪತ್ತಿ ಹತ್ರ ಇರ್ತಕ್ಕಂಥ ವೆಂಕಟೇಶ್ ಸಾಗರ, ಇವೆಲ್ಲವನ್ನು ಬಹುಶಃ ತೊಂಬತ್ತನೇ ಇಸ್ವಿಯಲ್ಲೇ ನಮ್ಮ ತಂದೆಯವರು chintamani ನಗರಕ್ಕೆ ತೆಗೆದುಕೊಂಡು ಹೋದ್ರೆ ಹೆಂಗೆ ಅಂತಕ್ಕಂಥ ಆಲೋಚನೆ ಇತ್ತು. ಆದ್ರೆ ಆಗ ನಮ್ಮ ಈ ಮುಖಂಡರು ಇಲ್ಲಿರುವಂಥವರೆಲ್ಲ ವಿರೋಧ ಮಾಡಿದ್ರು. ನಾವು ಈ ನೀರನ್ನ ಕೃಷಿಗೆ ಬಳಸ್ತಾ ಇದೀವಿ, ಇದನ್ನ ದಯವಿಟ್ಟು ತಾವು ತಗೊಂಡು ಹೋಗ್ಬಾರ್ದು ಅಂತಕ್ಕಂಥದ್ದು. ನಾನು ಶಾಸಕನಾದ್ಮೇಲೂ ಸಹ ಸಹ ಒಂದ್ಸತಿ ಕೆರೆ ಅಭಿವೃದ್ಧಿಗೆ ಮೂವತ್ತೈದು ಲಕ್ಷ ಹಾಕ್ಸಿದ್ದೆ. ನಂತರ ಕಾಲುವೆಗಳ ಅಭಿವೃದ್ಧಿಗೂ ನಾವು ಸುಮಾರು ಎಪ್ಪತ್ತು ಲಕ್ಷ ಹಾಕ್ಸಿದ್ದೆ. ಆದ್ರೆ ಕಾಲಕ್ರಮೇಣ ಈ ಒಂದು ಕೆರೆಗಳ ಅಂತರ್ಜಲ ವೃದ್ಧಿ ಆಗ್ಬೇಕು ಅಂತ ಹೇಳಿ ಸರ್ಕಾರ ಇಡೀ ಜಿಲ್ಲೆಯಲ್ಲಿ ಕೆರೆಗಳ ತೂಬನ್ನ ಬಂದ್ ಮಾಡಿ ಕೃಷಿಗೆ ಬಳಸಬಾರ್ದು, ಅಂತರ್ಜಲ ವೃದ್ಧಿ ಆಗಕ್ಕೆ ಮಾತ್ರ ಇರಬೇಕು ಅಂತ ಹೇಳಿ ಎಲ್ಲ ಸಣ್ಣ ನೀರಾವರಿ ಕೆರೆಗಳು, ಜಿಲ್ಲಾ ಪಂಚಾಯತಿ ಕೆರೆಗಳಲ್ಲಿ ತೂಬುಗಳನ್ನ ಮುಚ್ಚಿ ಭತ್ತ ಬೆಳೆಯುವಂಥದ್ದು ಮತ್ತು ಹೆಚ್ಚು ನೀರು ಬಳಕೆ ಮಾಡಿ ಬೆಳೆಯುವಂತ ಒಂದು ಕೃಷಿ ಚಟುವಟಿಕೆಗೆ ತಡೆ ಹಾಕಿತ್ತು. ಇದನ್ನ ನಗರಸಭೆಯಲ್ಲಿ ನಗರೋತ್ಥಾನ ಕಾರ್ಯಕ್ರಮ, ನಗರೋತ್ಥಾನ ಕಾರ್ಯಕ್ರಮದಲ್ಲಿ ಕುಡಿಯೋ ನೀರಿಗೂ ಬಳಸ್ಬೋದು. ಆದ್ರೆ ಉದ್ದೇಶ ಇರ್ತಕ್ಕಂಥದ್ದು ನಗರಸಭೆಯಲ್ಲಿ ಮೂಲಭೂತ ಸೌಲಭ್ಯ ಒದಗಿಸ್ಕೊಡುವಂಥದ್ದಕ್ಕೆ ಇರ್ತಂಥ ಅನುದಾನ. ಬಹುಶಃ ಅನುದಾನ ತರಕ್ಕಾಗದೆ ನಗರದಲ್ಲಿ ಅಭಿವೃದ್ಧಿ ಆಗೋಕೆ ನಗರ ಸಭೆಯ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ರಸ್ತೆಗಳ ಅಭಿವೃದ್ಧಿಗೆ ವಿನಿಯೋಗಿಸುವಂತ ಹಣವನ್ನ ಇಲ್ಲಿ ತಂದು ಇದನ್ನ ಅಭಿವೃದ್ಧಿ ಮಾಡುವಂಥದ್ದಕ್ಕೆ ಇದನ್ನ ನೀರು ತೆಗೆದುಕೊಂಡು ಹೋಗುವಂಥದ್ದು ಕೆಲಸಕ್ಕೆ ಕೈ ಹಾಕಿದ್ರು. ಆಗ ಈ ಭಾಗದ ರೈತರು ದೊಡ್ಡ ಮಟ್ಟದಲ್ಲಿ ವಿರೋಧ ಮಾಡಿದ್ರು. ಈ ಭಾಗದಲ್ಲಿ ನಮಗೆ ಇವತ್ತು ಜೀವನಾಡಿ ಇದು, ಇದನ್ನು ತೆಗೆದುಕೊಂಡು ಹೋಗ್ಬಾರ್ದು ಅಂತಕ್ಕಂಥದ್ದು ಒಂದು ಕಡೆ ಇವರೆಲ್ಲ ಹೋರಾಟ ನ್ಯಾಯಾಲಯದವರೆಗೂ ಹೋಗಿದ್ರು. ಈ ಕೆರೆಯನ್ನ ನಗರಸಭೆಗೆ ಹಸ್ತಾಂತರ ಮಾಡಿದಂತ ಸಂದರ್ಭದಲ್ಲಿ ಬಹಳ ಸ್ಪಷ್ಟವಾಗಿ ಆದೇಶ ಮಾಡಿದ್ರು.
ಅಚ್ಚುಕಟ್ಟುದಾರರಿಗೆ ತೊಂದರೆ ಆಗದ ರೀತಿಯಲ್ಲಿ ಈ ಕೆರೆಯನ್ನ ಚಿಂತಾಮಣಿ ನಗರಕ್ಕೆ ಕುಡಿಯೋ ನೀರಿಗೆ ಬಳಸೋದಿಕ್ಕೆ ಅಂತ ಹೇಳಿ ಸಣ್ಣ ನೀರಾವರಿ ಇಲಾಖೆಯವರು ಆ ಷರತ್ತಿನ ಮೇಲೆ ಅವರು ನಗರಸಭೆಗೆ ಈ ಕೆರೆಯನ್ನ ಹಸ್ತಾಂತರ ಮಾಡುವಂತ ಕೆಲಸ ಮಾಡಿದ್ರು. ಆದ್ರೆ ದುರಾದೃಷ್ಟ, ನಗರಸಭೆಗೆ ನಗರದ ಪ್ರದೇಶಕ್ಕೆ ನೀರು ಕೊಡುವಂಥದ್ರಲ್ಲಿ ಯಾವುದೇ ಯಾರದೇ ವಿರೋಧ ಇಲ್ಲ. ಆದ್ರೆ ಈ ಭಾಗದಲ್ಲಿರ್ತಕ್ಕಂಥ ರೈತರಿಗೆ ಪರ್ಯಾಯ ವ್ಯವಸ್ಥೆ ಮಾಡುವಂಥದ್ದು ಅವಶ್ಯಕತೆ ಇತ್ತು. ಆದ್ರೆ ನಂತರ ಈ ಕೊಳವೆ ಮಾರ್ಗದ ಮಧ್ಯದಲ್ಲಿ ಬರುವಂತ ಊರುಗಳಿಗೆ, ಐದು ಊರುಗಳಿಗೆ ಶುದ್ಧೀಕರಣ ಮಾಡಿ ನೀರು ಕೊಡಬೇಕು ಅಂತಕ್ಕಂಥ ಒಂದು ಅವೈಜ್ಞಾನಿಕ ಆದೇಶವನ್ನ ಮಾಡಿದ್ದಾರೆ. ಆದ್ರೆ ಈ ಗ್ರಾಮಗಳು ಕೇತ್ನಾಯಕನಹಳ್ಳಿ, ಯಶವಂತಪುರ, ಬತ್ ಭಕ್ತರಹಳ್ಳಿ ಈ ಮೂರು ಗ್ರಾಮಗಳಿಗೆ ನೀರು ಕೊಡುವಂಥದ್ದು ಮತ್ತೊಂದು ವ್ಯವಸ್ಥೆ ಇಲ್ಲ. ಈಗ ಇದಕ್ಕೇನಾದ್ರೂ ನಾವೊಂದು ಪರಿಹಾರ ಮಾರ್ಗ ಕಂಡುಹಿಡಿಬೇಕಾದಂಥದ್ದು ಇವತ್ತು ನಮ್ಮ ಮೇಲೆ ಇರ್ತಕ್ಕಂಥ ಜವಾಬ್ದಾರಿ. ಇವತ್ತು ನಗರಕ್ಕೆ ಇದು ಉಪಯೋಗ ಆಗ್ತಾ ಇದೆ, ನಾವು ಅದನ್ನ ಇಲ್ಲ ಅಂತ ಹೇಳಲಿಕ್ಕೂ ಆಗೋದಿಲ್ಲ. ಆದ್ರೆ ಅದೇ ಸಂದರ್ಭದಲ್ಲಿ ಈ ಭಾಗದ ರೈತರ ಹಿತದೃಷ್ಟಿ ಕೂಡ ನಾವು ಕಾಪಾಡಬೇಕಾಗತ್ತೆ. ನಾವು ಮುಂದೆ ಭವಿಷ್ಯತ್ತಲ್ಲಿ ಎತ್ತಿನಹೊಳೆ ನೀರು ನಮ್ಮ ಈ ಭಾಗಕ್ಕೆ ಬರತಕ್ಕಂಥ ಸಂದರ್ಭದಲ್ಲಿ ಆ ಎತ್ತಿನಹೊಳೆ ನೀರನ್ನ ಈ ಕೆರೆಗೂ ತುಂಬಿಸುವಂತ ಒಂದು ಕಾರ್ಯಕ್ರಮ ಇದೆ. ಇದು ಒಳ್ಳೆ ಪ್ರದೇಶ. ಇದು ಪಕ್ಕದ ಮನೆ ಅವ್ರ ನೀರು ಇವತ್ತು ನಮ್ಮ ಮನೆ ಒಳಗೆ ಬರ್ತಾ ಇದೆ. ಅಂದ್ರೆ ಶಿಡ್ಲಘಟ್ಟ ತಾಲೂಕಿನಲ್ಲಿ ಒಳ್ಳೆ ಮಳೆ ಆದಂತ ಕಾರಣದಿಂದ ನಮಗೆ ಈ ಕೆರೆಗೆ ನೀರು ಬರುವಂಥದ್ದು ಏನ್ ಕರೆಕ್ಟಪ್ಪ? ಅದರಿಂದ ಆ
అర్థం షెడ్లు వస్తాయి కుందులగూరికి, ఇంకా ఇంకా అర్థం మనవే వస్తాయి. అదే
ಹುಸೇನ್ಪುರದ ಈಗ ನಮ್ಮ ತಾಲೂಕಿನ ಸ್ವಲ್ಪ ಭಾಗ ಮತ್ತು ಶಿಡ್ಲಘಟ್ಟ ತಾಲೂಕಿನ ಸ್ವಲ್ಪ ಭಾಗದ ನೀರು ಈಗ ವೆಂಕಟ ವೆಂಕಟೇಶ್ ಸಾಗರಕ್ಕೆ ಶಿಡ್ಲಘಟ್ಟ ತಾಲೂಕಿನಿಂದ ಬರುವಂಥದ್ದು ಕ್ವಾರಲ್ಪತ್ತಿ ಒಳಕ್ಕೆ, ಅಲ್ಲಿ ವೆಂಕಟೇಶ್ ಸಾಗರಕ್ಕೆ ಬರುವಂಥದ್ದು. ಈ ರೀತಿ ಇವತ್ತು ಪ್ರಕೃತಿಯನ್ನ ನಾವು ಯಾವ ರೀತಿ ಬಳಸ್ಕೋಬೇಕು ಅಂತಕ್ಕಂಥದ್ದು ಮುಖ್ಯ. ಇದರ ಸಾಮರ್ಥ್ಯ ಸುಮಾರು ಮೂವತ್ತ ಏಳು M C F T, million cubic feet ಅಂತ ಹೇಳಿ ಎಂ ಸಿ ಎಫ್ ಟಿ ಅಂತಾರೆ. ಆದ್ರೆ ಈಗ ಹೂಳ್ ತುಂಬಿ ಇದರ ಸಾಮರ್ಥ್ಯ ಬರೀ ಇಪ್ಪತ್ತೇಳು ಎಂ ಸಿ ಎಫ್ ಟಿಗೆ ಇದೆ. ಇದು ಅಷ್ಟು ದೊಡ್ಡ ಮಟ್ಟದಲ್ಲಿ ನಗರಕ್ಕೆ, ಪೂರ್ಣ ನಗರಕ್ಕೆ ಉಪಯೋಗ ಆಗೋದಿಲ್ಲ. ನಮಗೆ ನೆಕ್ಕುಂದಿ ಕೆರೆಯನ್ನ ನಾವು ಹಿಂದೆ ಅಭಿವೃದ್ಧಿಪಡಿಸಿದ್ವಿ. ದುರದೃಷ್ಟ ನೆಕ್ಕುಂದಿ ಕೆರೆಯನ್ನ ಹಾಳು ಮಾಡಿದವ್ರು ಯಾರು ಅಂತಕ್ಕಂಥದ್ದು ನಮ್ಗಿಂತ ಚೆನ್ನಾಗಿ ಅವ್ರಿಗೆ ಹಾಳು ಮಾಡಿದವ್ರಿಗೆ ಗೊತ್ತಿದೆ. ಯು ಜಿ ಡಿ ನೀರನ್ನ ನಾವು ಅದನ್ನ ನೆಕ್ಕುಂದಿ ಕೆರೆ ಒಳಗ್ ಬರ್ದಿರ ಪೈಪ್ ಲೈನ್ ಹಾಕ್ಸಿ ನೆಕ್ಕುಂದಿ ಕೆರೆ ದಾಟಿ ಬುಕ್ಕನಹಳ್ಳಿ ಕಡೆ ಒಂದು ಶುದ್ಧೀಕರಣ ಘಟಕ ಮಾಡೋಣ ಅಂತ ಪ್ರಯತ್ನ ಪಟ್ವಿ. ಅಲ್ಲಿ ಸ್ಥಳದ ಅಭಾವ ಸಮಸ್ಯೆ ಆಯಿತು, ಚುನಾವಣೆಯಲ್ಲಿ ನಾವು ಸೋತ್ವಿ. ಆದ್ರೆ ಕೆರೆ ಒಳಗೆ ಮಾತ್ರ ಯಾವುದು ತ್ಯಾಜ್ಯ ನೀರು ಹೋಗೋಕ್ಕೆ ಬಿಟ್ಟಿರ್ಲಿಲ್ಲ. ಆದ್ರೆ ನಾವು ಸೋತ ತಕ್ಷಣ ಆ ಯು ಜಿ ಡಿ ಚೇಂಬರ್ಗಳೆಲ್ಲ ಒಡೆದು ನೆಕ್ಕುಂದಿ ಕೆರೆ ಒಳಗೆ ನೀರು ಬಿಟ್ಟು ಅಲ್ಲಿ ಆ ಬುಡ್ಡೆ ಗಿಡಗಳೆಲ್ಲ ಬರೋದಾಯ್ತು. ಮೀನು ಸಾಗಾಣಿಕೆ ಮಾಡ್ತಕ್ಕಂಥವರ ಸ್ವಾರ್ಥಕ್ಕೆ ನೆಕ್ಕುಂದಿ ಕೆರೆ ಸುಮಾರು ಎರಡು ಕೋಟಿ ರೂಪಾಯಿ ಬರೀ ಹೂಳು ತೆಗೆಯುವಂಥದ್ದಕ್ಕೆ ಅವತ್ತು ನಾವು ಎರಡ್ ಸಾವಿರದ ಐದು ಆರರಲ್ಲಿ ಅವತ್ತು ಮಂಜೂರು ಮಾಡಿಸಿ ಅವತ್ತು ಆ ಪ್ರಯತ್ನವನ್ನ ನಾವು ಮಾಡಿದ್ವಿ. ಆದ್ರೆ ಇದಕ್ಕೆ ಯಾವುದೇ ಬೆಲೆ ಇಲ್ಲ, ಹಾಗೆ ಉಳಿದೋಯ್ತು. ಹತ್ತು ವರ್ಷ ಅದ್ರ ಕಡೆ ಗಮನ ಇಲ್ಲ. ಇವತ್ತು ಅಲ್ಲಿ ಶುದ್ಧೀಕರಣ ಘಟಕ ಮಾಡಿದ್ದೀವಿ. ಇದೇ ಭದ್ರಳ್ಳಿ ಅರಸಿನ ಕೆರೆ ನೀರು ಅಲ್ಲಿ ಹೋಗುತ್ತೆ ಚಿಂತಾಮಣಿಗೆ. ಮನೆಯಲ್ಲಿ ಐದು ಲಕ್ಷ ಲೀಟರ್ ಸಾಮರ್ಥ್ಯದ ಟ್ಯಾಂಕು ಮತ್ತೆ ಶುದ್ಧೀಕರಣ ಘಟಕ ಮತ್ತು ನೆಕ್ಕುಂದಿ ಕೆರೆ ಅಭಿವೃದ್ಧಿ, ಇದಿಷ್ಟು ನಾವು ಕೈಗೆತ್ಕೊಂಡು ಅವತ್ತು ಮಾಡಿರ್ತಕ್ಕಂಥದ್ದು. ಇವತ್ತು ಯಾವ ಶುದ್ಧೀಕರಣ ಘಟಕ ನಾವು ಮಂಜೂರು ಮಾಡಿಸಿದ್ವಿ, ಆ ಶುದ್ಧೀಕರಣ ಘಟಕದಲ್ಲಿ ಶುದ್ಧೀಕರಣ ಆಗಿ ಇವತ್ತು ನಗರಕ್ಕೆ ಬಳಕೆ ಆಗ್ತಾ ಇರೋದು. ಯಾಕಂದ್ರೆ ಇವತ್ತು ನಗರ ಸಭೆಗೆ ಬಂದಂತ ದುಡ್ಡಲ್ಲಿ ಕಾರ್ಯಕ್ರಮ ಮಾಡಿ ಇದು ನಾವು ಮಾಡ್ಬಿಟ್ವಿ ಅಂತಕ್ಕಂಥದ್ದು ಹೇಳೋದು ಎಷ್ಟು ಮಟ್ಟಕ್ಕೆ ಅವರ ಪ್ರಯತ್ನದ ಪ್ರಯತ್ನ ಇತ್ತು ಅಂತಕ್ಕಂಥದ್ದನ್ನ ನೀವು ಗಮನಿಸ್ಬೇಕು. ಯಾಕಂದ್ರೆ ಇವತ್ತು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಸಣ್ಣ ನೀರಾವರಿ ಇಲಾಖೆಯಲ್ಲಿ ವಿಶೇಷವಾದಂತಹ ಒಂದು ಯೋಜನೆಯನ್ನ ನಾವು ತಯಾರು ಮಾಡಿದ್ದೀವಿ. ಏನಿವತ್ತು ಭಕ್ತರಳ್ಳಿ ಅರಸಿನಕೆರೆ ಕೆರೆಯನ್ನ ಸಾಮರ್ಥ್ಯವನ್ನ ಜಾಸ್ತಿ ಮಾಡಬೇಕು ಅಂತ ಹೇಳಿ ಏನು ಈ ಕೆರೆ ಕೆಳಗಿನ ಭಾಗದಲ್ಲಿ ಒಂದು ಮುನ್ನೂರ ಐವತ್ತು ಮೀಟರ್ ಕೆಳಗಡೆ ನಾವು ಮತ್ತೊಂದು ಕೆರೆ ನಿರ್ಮಾಣ ಮಾಡಬೇಕು ಅಂತಕ್ಕಂಥ ಆಲೋಚನೆ ನಾನು ಮಂತ್ರಿ ಆದ ತಕ್ಷಣ ಇದಕ್ಕೆ ಗಮನ ಕೊಡುವಂಥದ್ದು ಮಾಡಿ ಈಗ ಮೂವತ್ತಾರು ಕೋಟಿ ರೂಪಾಯಿ ನಾವು ಮಂಜೂರು ಮಾಡಿದ್ದೀವಿ. ಟೆಂಡರ್ ಪ್ರಕ್ರಿಯೆ ನಡೀತಾ ಇದೆ, ಪ್ರಾರಂಭ ಆಗಿದೆ. ಇದರಲ್ಲಿ ಭೂಸ್ವಾಧೀನ ಪ್ರಕ್ರಿಯೆಗೆ ಹದಿನಾರು ಕೋಟಿ ರೂಪಾಯಿ ತೆಗೆದಿಟ್ಟಿದ್ದೀವಿ. ಇಪ್ಪತ್ತು ಕೋಟಿಯಲ್ಲಿ ಮತ್ತ ಮತ್ತಷ್ಟು ದೊಡ್ಡದಾಗಿ ಇವತ್ತು ಏನು ಇವತ್ತು ಮೂವತ್ತೇಳು ಎಂ ಸಿ ಎಫ್ ಟಿ ಇದೆ. ಏ ಮಂಜು ಅಂತ ಐಪೇನೆ ಬಸ್ತಾಂಡವ ಜಾಸ್ತಿ ಅಂದ್ರೆ ನಾಳೆ ಇದು ಮತ್ತು ಅದು ಎರಡು ಸೇರಿದ್ರೆ ನೂರು M C F T hundred billion cubic feet ಅಷ್ಟು ನೀರು ಶೇಖರಣೆ ಮಾಡ್ತಕ್ಕಂಥ ಕೆಲಸಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಯಾವುದು ಇದರಲ್ಲಿ ಉತ್ತಮ ಅಂತಕ್ಕಂಥದ್ದು ನೋಡಿ. ಈಗ ನಗರಸಭೆಯಲ್ಲಿ ನಗರೋತ್ಥಾನ ಇತ್ತು ಕಾರ್ಯಕ್ರಮ, ಅದು ನಾವು ನಗರದಲ್ಲಿ ಇರ್ತಕ್ಕಂಥ ರಸ್ತೆಗಳಿಗೆ ಹಾಕ್ಸಿದ್ದೀವಿ. ಅದನ್ನ ತಂದು ಇಲ್ಲಿ ಹಾಕ್ಬಿಟ್ಟು ನಾನ್ ಮಾಡ್ಬಿಟ್ಟೆ ನಂದು ಯೋಜನೆ ಅಂತ ನಾನು ಹೇಳ್ಕೊಳಕ್ ಹೋಗ್ತಾ ಇಲ್ಲ. ಹೋಗ್ಲಿ, ಇವತ್ತು ಹಲವಾರು ಅಭಿವೃದ್ಧಿ ಕೆಲಸಗಳು ಮಾಡಿದಂತ ಸಂದರ್ಭದಲ್ಲಿ ಅವ್ರು ಮಾಡಿದ್ರೆ ನಗರಸಭೆಗೆ ಬಂದಂತ ದುಡ್ಡು ಬಂದು ಕೊಟ್ಟಿರುವಂತದ್ದು ಮಾಡಿದ್ರೆ ಅದು ಅವ್ರು ಮಾಡಿದ್ದಂತೆ.
ನಾವೇನಾದ್ರೂ ಇವತ್ತು ಬೇರೆ ಬೇರೆ ಇಲಾಖೆಯಲ್ಲಿ ತಂದು ಮಾಡಿದ್ರೆ ಸಾರ್ವಜನಿಕರ ದುಡ್ಡು ಅದು. ನಾವು ತಂದು ಅಭಿವೃದ್ಧಿ ಕೆಲಸಗಳು ಮಾಡಿರುವಂತದ್ದು ಸಾರ್ವಜನಿಕರ ದುಡ್ಡು. ಸರ್ಕಾರ ಇಡೀ ರಾಜ್ಯದ ಎಲ್ಲಾ ನಗರಸಭೆಗಳಿಗೆ ಕೊಟ್ಟಿರ್ತಕ್ಕಂಥ ನಗರೋತ್ಥಾನ ಯೋಜನೆಯ ದುಡ್ಡಲ್ಲಿ ಇದಕ್ಕೆ ಹಾಕ್ಬಿಟ್ಟು ಬೆನ್ ತಟ್ಕೊಳ್ಳೋದು ಎಷ್ಟು ಸರಿ ಅಂತಕ್ಕಂಥದ್ದನ್ನ ನೀವು ಯೋಚನೆ ಮಾಡಿ. ನಾವು ಆ ರೀತಿ ಮಾಡ್ತಾ ಇಲ್ಲ. ನಗರಸಭೆಗೆ ಏನಾಗ್ಬೇಕು, ಮೂಲಭೂತ ಸೌಲಭ್ಯ, ರಸ್ತೆಗಳೇನಾಗ್ಬೇಕು ಅದನ್ನ ಮಾಡೋದು ಮಾಡ್ತಾ ಇದೀವಿ. ನೆಕ್ಕುಂದಿ ಕೆರೆ ಸುಮಾರು ಮೂವತ್ತೈದು ಕೋಟಿ ಹಾಕಿಸಿದೆ ನಾನು ಪ್ರಾರಂಭದಲ್ಲಿ. ನಂತರ ಹಲವಾರು ಇಲಾಖೆಗಳವ್ರು ಬಂದು ಅಲ್ಲಿ ಭೂಮಿ ಪರೀಕ್ಷೆ ಮಾಡಿ ಎಲ್ಲ ಮಾಡಿ ಏನು ತ್ಯಾಜ್ಯ ನೀರನ್ನ ಬಿಡ್ತಾ ಇದ್ರು ಅದನ್ನೆಲ್ಲ ಡೈವರ್ಟ್ ಮಾಡಿ ಕೆರೆ ಒಳಗೆ ಹೋಗ್ದಿರ ಮಾಡಿ ಆ ಬುಡ್ಡೆ ಗಿಡಗಳೆಲ್ಲ ಸಾಯುವಂಥದಕ್ಕೆ ಮಾಡಿ ಇವತ್ತು ಅದನ್ನ ಒಂದು ರೀತಿ ಪ್ರಯತ್ನ ಮಾಡ್ತಾ ಇದ್ವಿ. ಆದ್ರೆ ರಾಕ್ ಟೆಕ್ನಾಲಜಿ ಕಂಪನಿಯವರು, ರಾಕ್ ಟೆಕ್ನಾಲಜಿ ಸೈನ್ಸ್ ಕಂಪನಿಯವರೆಲ್ಲ ಬಂದು, ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಅವ್ರು ಬಂದು ಪರೀಕ್ಷೆ ಮಾಡಿ ಅವರು ಇದು ಇಷ್ಟು ಮೂವತ್ತೈದು ಕೋಟಿ ಸಾಲಲ್ಲ ಅಂತ ಹೇಳಿದಕ್ಕೆ, ಇಲ್ಲಾಂದ್ರೆ ಬಹುತೇಕ ಈಗ ಕೆಲಸ ಶುರುವಾಗಿರ್ತಾ ಇತ್ತು. ಕಡೆ.